Hello friends, welcome to my channel. ನಾನು ಮಮತಾ. ಸ್ನೇಹಿತರೆ, ಮಳೆಗಾಲ ಚಳಿಗಾಲ ಶುರುವಾಗ್ಬಿಟ್ರೆ ಕೆಮ್ಮು, ಶೀತ, ನೆಗಡಿ ಕೂಡ ಜಾಸ್ತಿ ಆಗಿಬಿಡತ್ತೆ. ಒಣ ಕೆಮ್ಮಿನ ಸಮಸ್ಯೆ ಅಂತೂ ಒಂದು ತಿಂಗಳಾದರೂ ಕಡಿಮೆನೇ ಆಗೋದಿಲ್ಲ. ಈ ಸಮಸ್ಯೆ ಶುರುವಾಗ್ಬಿಟ್ರೆ ರಾತ್ರಿ ಪೂರ್ತಿ ಕೆಮ್ಮು ಬರ್ತಾನೆ ಇರುತ್ತೆ. ಎಷ್ಟೇ ಔಷಧಗಳನ್ನು ತಗೊಂಡ್ರೂ ಕೂಡ ಒಣ ಕೆಮ್ಮು ಅನ್ನೋದು ನಿವಾರಣೆ ಆಗೋದೇ ಇಲ್ಲ. ಈ ರೀತಿ ಇದ್ದಾಗ ನಾನಿವತ್ತು ತಿಳಿಸುವಂಥ ಈ ಸಿಂಪಲ್ ರೆಮಿಡಿಯನ್ನು ಟ್ರೈ ಮಾಡಿ ನೀವೇ ಆಶ್ಚರ್ಯ ಪಡ್ತೀರಾ, ಮತ್ತೆ ನೀವೇ ನನಗೆ ಕಮೆಂಟ್ ಮಾಡಿ ತಿಳಿಸ್ತೀರಾ, ಹೌದು ನೀವು ಹೇಳಿದ್ದು ಹಂಡ್ರೆಡ್ ಪರ್ಸೆಂಟ್ ಸತ್ಯ ಅಂತ. ಸ್ನೇಹಿತರೆ, ಅಷ್ಟು ಒಂದು ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಈ ಒಣ ಕೆಮ್ಮು ಮಕ್ಕಳನ್ನ ತುಂಬ ಕಾಡುತ್ತೆ. ಮಕ್ಕಳಿಗೆ ಒಣ ಕೆಮ್ಮು ಬಂದುಬಿಟ್ರೆ ತಿಂಗಳಾದರೂ ಕಡಿಮೆನೇ ಆಗೋದಿಲ್ಲ. ಅವ್ರು ಕೆಮ್ಮೋದನ್ನು ನಾವು ಕಣ್ಣಲ್ಲಿ ನೋಡೋಕ್ಕಾಗಲ್ಲ, ಅಷ್ಟು ಒಂದು ಹಿಂಸೆ ಆಗ್ತಿರತ್ತೆ. ಹಾಗಿದ್ರೆ ಈ ಒಂದು ಒಣ ಕೆಮ್ಮಿನ ಸಮಸ್ಯೆಯಿಂದ ಯಾರಾದರೂ ಬಳಲ್ತಾ ಇದ್ದರೆ ಈ ರೆಮಿಡಿಯನ್ನು ಅವ್ರಿಗೆ ಶೇರ್ ಮಾಡಿ. ಈ ಒಂದು ರೆಮಿಡಿನ ಟ್ರೈ ಮಾಡಿದ್ರೆ ಖಂಡಿತವಾಗ್ಲೂ ಒಣ ಕೆಮ್ಮು ನಿವಾರಣೆ ಆಗುತ್ತೆ. ಅದಕ್ಕೆ ನಮಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಗಸಗಸೆ. ಸ್ನೇಹಿತರೆ ನೋಡಿ, ಹೇಗೆ ಇದನ್ನು ರೆಡಿ ಮಾಡೋದು, ಈ ರೆಮಿಡಿನ ಹೇಗೆ ರೆಡಿ ಮಾಡೋದು ಅಂತ ಈಗ ನಾನು ನಿಮಗೆ ಕಂಪ್ಲೀಟಾಗಿ ತಿಳಿಸ್ತೀನಿ. ಪ್ಲೀಸ್ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಒಂದು ಪಾತ್ರೆಯಲ್ಲಿ ಒಂದು ಲೋಟ ಹಾಲನ್ನು ಹಾಕ್ಕೊಂಡಿದ್ದೀನಿ. ಹಾಲು ಚೆನ್ನಾಗಿ ಕಾಯಬೇಕು. ಹಾಲು ಇನ್ನೇನೋ ಕುದಿಯೋದಕ್ಕೆ ಶುರುವಾಗ್ತಿದೆ ಅನ್ನುವಾಗ ಅದಕ್ಕೆ ಕೇವಲ ಒಂದು ಅರ್ಧ ಚಮಚದಷ್ಟು ಗಸಗಸೆಯನ್ನು ಹಾಕ್ಕೊಳ್ಳಿ. ಗಸಗಸೆ ಒಣ ಕೆಮ್ಮನ್ನು ಕೆಮ್ಮನ್ನು ನಿವಾರಣೆ ಮಾಡತ್ತೆ ಸ್ನೇಹಿತರೆ, ಕೆಮ್ಮು ಬರದಂತೆ ತಡೆಗಟ್ಟತ್ತೆ. ತುಂಬ ಕೆಮ್ತಿದ್ದೀರಾ ಅಂದರೆ ಈ ಗಸಗಸೆ ಹಾಲನ್ನು ಕುಡಿದ್ಬಿಡಿ, ಕೆಮ್ಮು ನಿಜವಾಗ್ಲೂ ಕಡಿಮೆ ಆಗತ್ತೆ. ನಂತರ ಇದಕ್ಕೆ ಕೆಂಪು ಕಲ್ಲು ಸಕ್ಕರೆ ಬೇಕಾಗತ್ತೆ. ಈ ಕಲ್ಲು ಸಕ್ಕರೆಯನ್ನು ಹಾಕ್ಕೊಳ್ಳಿ. ಈ ಒಂದು ಕೆಂಪು ಕಲ್ಲು ಸಕ್ಕರೆ ಕೂಡ ಕೆಮ್ಮನ್ನು ನಿವಾರಣೆ ಮಾಡೋದಕ್ಕೆ ತುಂಬ ಸಹಾಯ ಮಾಡುತ್ತೆ, ಕಫವನ್ನು ನಿವಾರಣೆ ಮಾಡುತ್ತೆ. ಅಸ್ತಮಾ ಇರೋರಿಗೂ ಕೂಡ ಈ ಒಂದು ಗಸಗಸೆ ಮತ್ತು ಕೆಂಪು ಸ ಕಲ್ಲು ಸಕ್ಕರೆ ತುಂಬಾ ಪ್ರಯೋಜನಕಾರಿ. ನಂತರ ನೀವು ಇದನ್ನು ಚೆನ್ನಾಗಿ ಕುದಿಸ್ಕೊಂಬಿಡಿ. ಒಂದು ಸ್ವಲ್ಪ ಹೊತ್ತು, ಒಂದು ಐದು ನಿಮಿಷದವರೆಗೂ ಕುದಿಸ್ಬೇಕಾಗತ್ತೆ. ನೀವು ತುಂಬ ಗಟ್ಟಿ ಹಾಲನ್ನು ತೊಗೊಳ್ಬೇಡಿ, ಸ್ವಲ್ಪ ನೀರು ಹಾಕಿ ಆ ಹಾಲನ್ನು ಕಾಯೋದಕ್ಕಿಡಿ. ಯಾಕೆಂದರೆ ನಾವು ತುಂಬ ಹೊತ್ತು ಇದನ್ನು ಕಾಯಿಸೋದ್ರಿಂದ ಹಾಲು ತುಂಬ ಗಟ್ಟಿಯಾಗ್ಬಿಡತ್ತೆ, ಕೆನೆ ಕಟ್ಬಿಡತ್ತೆ. ಅದರಿಂದ ಸ್ವಲ್ಪ ಜಾಸ್ತಿ ನೀರನ್ನೇ ಹಾಕ್ಬಿಟ್ಟು ನೀವು ಕಾಯಿಸಿ. ನಂತರ ನೋಡಿ, ಕಾಯಿಸಿದ ನಂತರ ನಾನು ಒಂದು ಲೋಟಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಕುಡಿಬೋದು. ಪೂರ್ತಿ ತಣ್ಣಗಾಗೋದು ಬೇಡ. ಈಗ ನಾವು ಕುಡಿಯೋದಕ್ಕೆ ಎಷ್ಟು ಬೇಕೋ ಅಷ್ಟು ಬಿಸಿ ಇರಬೇಕಾದ್ರೆ ಕುಡಿಬೇಕು. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರು ಯಾರೇ ಇರಲಿ, ಒಣ ಕೆಮ್ಮಿನಿಂದ ಬಳಲ್ತಾ ಇದ್ದೀರಾ ಅಂದರೆ ಈ ರೆಮಿಡಿನ ಟ್ರೈ ಮಾಡಿ ಸ್ನೇಹಿತರೆ. ಚಾಲೆಂಜ್ ಮಾಡಿ ಹೇಳ್ತೀನಿ, ಇದರಿಂದ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ.
ಹಾಗೆ
ಇದ್ರ ಜೊತೆಗೆ ಇನ್ನೊಂದು ರೆಮಿಡಿನ ಹೇಳ್ತೀನಿ. ಇದನ್ನು ಟ್ರೈ ಮಾಡಿದ್ರೆ ಎದೆಯಲ್ಲಿ ಗಟ್ಟಿಯಾಗಿರುತ್ತಲ್ಲ ಕಫ, ಅದೆಲ್ಲ ಕಂಪ್ಲೀಟಾಗಿ ಕರಗೋದಕ್ಕೆ ಈ ರೆಮಿಡಿ ಸಹಾಯ ಮಾಡುತ್ತೆ. ಈ ಒಂದು ವಿಡಿಯೋನ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ.
ಮತ್ತೆ ಈ ವಿಡಿಯೋ ಜೊತೆ ಕೂಡ ಹಾಕ್ತಾ ಇದ್ದೀನಿ. ಯಾಕೆ ಅಂದರೆ ಗಸಗಸೆ ಹಾಲಿನಿಂದ ಕೆಮ್ಮು ಕಡಿಮೆ ಆಗುತ್ತೆ ನಿಜ, ಆದರೆ ಒಳಗಡೆ ಗಟ್ಟಿಯಾಗಿರುವಂಥ ಕಫ ಕಂಪ್ಲೀಟಾಗಿ ನಿವಾರಣೆ ಆಗಬೇಕು ಅಂದರೆ ಈ ರೆಮಿಡಿನ ನೀವು ಟ್ರೈ ಮಾಡಲೇಬೇಕು. ಆಗ ಮತ್ತೆ ನಿಮಗೆ ಒಣ ಕೆಮ್ಮಿನ ಸಮಸ್ಯೆ ಬರೋದಿಲ್ಲ. ನೋಡಿ, ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ, ಸ್ವಲ್ಪ ಚಕ್ಕೆ, ಒಂದೇ ಒಂದು ಏಲಕ್ಕಿ ಮತ್ತು ಸ್ವಲ್ಪ ಕಲ್ಲು ಸಕ್ಕರೆಯನ್ನು ತೊಗೊಂಡಿದ್ದೀನಿ. ನಂತರ ಇದಕ್ಕೆ ತುಳಸಿ ಎಲೆಗಳು ಬೇಕಾಗತ್ತೆ. ಒಂದಷ್ಟು, ಸ್ವಲ್ಪ ಜಾಸ್ತಿನೇ ತೊಗೊಳ್ಳಿ ತುಳಸಿ ಎಲೆಗಳು, ತೊಂದರೆ ಇಲ್ಲ. ನೋಡಿ, ಒಂದಷ್ಟು ತುಳಸಿ ಎಲೆಗಳನ್ನು ನೀರಲ್ಲಿ ಹಾಕಿ ಚೆನ್ನಾಗಿ ತೊಳೆದು ತೊಗೊಂಡಿದ್ದೀನಿ. ಈ ಇಷ್ಟು ಪದಾರ್ಥಗಳನ್ನು ನಾವು ಚೆನ್ನಾಗಿ ಜಜ್ಜಿಬಿಟ್ಟು ರಸವನ್ನು ತಗೋಬೇಕು. ಸ್ವಲ್ಪ ಕೂಡ ನೀರನ್ನು ಹಾಕ್ಕೊಳ್ಬಾರ್ದು. ಎಷ್ಟು ರಸ ಬರುತ್ತೋ ಅಷ್ಟನ್ನೇ ತಗೊಳ್ಳಿ. ನಾವೇನಿಲ್ಲಿ ತುಳಸಿ ಎಲೆಯನ್ನು ಹಾಕ್ಕೊಂಡಿದ್ದೀವಿ ಅದರಿಂದನೇ ನಮಗೆ ರಸ ಬರೋ ಅಂಥದ್ದು. ಅದಕ್ಕೆ ಸ್ವಲ್ಪ ಜಾಸ್ತಿ ತುಳಸಿ ಎಲೆಯನ್ನು ಹಾಕ್ಕೊಳ್ಳಿ, ಬೇರೆ ಎಲ್ಲನೂ ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ. ತುಂಬ ಚಿಕ್ಕ ಮಕ್ಕಳಾದರೆ ಕಲ್ಸಕ್ಕರೆನ ಸ್ವಲ್ಪ ಜಾಸ್ತಿ ಹಾಕಿ, ಯಾಕೆ ಅಂದರೆ ತುಂಬ ಖಾರ ಇರುತ್ತೆ, ಅದಕ್ಕೋಸ್ಕರ. ನೋಡಿ, ಇದ್ರ ಇದನ್ನು ಚೆನ್ನಾಗಿ ಜಜ್ಜಿಬಿಟ್ಟು ಇದ್ರ ರಸವನ್ನು ತಗೊಳ್ಳಿ. ಈ ರಸವನ್ನು ನೀವು ಕೇವಲ ಕೇವಲ ಕಾಲು ಚಮಚದಷ್ಟು ಕಾಲು ಚಮಚದಷ್ಟು ಕುಡಿಸಿದ್ರೆ ಸಾಕು, ಎದೆಯಲ್ಲಿ ಕಟ್ಟಿರುವಂತಹ ಕಫ ಕರ್ಗೋಗುತ್ತೆ ಸ್ನೇಹಿತರೆ. ತುಂಬಾ ಒಳ್ಳೆಯ ರೆಮಿಡಿ. ಏನೇನೆಲ್ಲ ರೆಮಿಡಿಗಳನ್ನ ನಾವು ಟ್ರೈ ಮಾಡಿಬಿಡ್ತೀವಿ ಮಕ್ಕಳಿಗೆ ಅಥವಾ ದೊಡ್ಡೋರ್ಗೆ ಏನಾದರೂ ಕೆಮ್ಮು ನೆಗಡಿ ಈ ಥರ ಆದರೆ ತುಂಬ ರೆಮಿಡಿಗಳನ್ನು ಟ್ರೈ ಮಾಡ್ತಿರ್ತೀವಿ, ಯಾವುದರಿಂದನೂ ರಿಸಲ್ಟ್ ಸಿಗೋದಿಲ್ಲ. ನೀವು ಅದನ್ನೆಲ್ಲ ಬಿಟ್ಟು ಇವತ್ತಿಂದ ಒಣ ಕೆಮ್ಮಿಗೆ ಈ ಒಂದೇ ಒಂದು ಈ ಗಸಗಸೆ ಹಾಲು ಮತ್ತು ಈ ತುಳಸಿ ಇದು ಏನಿವಾಗ ತೋರಿಸ್ತಾ ಇದ್ದೀನಿ, ಈ ಎರಡೂ ರೆಮಿಡಿಗಳನ್ನು ಟ್ರೈ ಮಾಡಿ ಸಾಕು. ಎಷ್ಟೇ ಸಿರಪ್ಪು ಮಾತ್ರೆಗಳನ್ನ ತಗೊಂಡ್ರು ಹೋಗದೇ ಇರುವಂಥ ಒಣ ಕೆಮ್ಮು ಈ ಎರಡು ಸಿಂಪಲ್ ರೆಮಿಡಿಯಿಂದ ಮಾಯ ಆಗ್ಬಿಡತ್ತೆ. ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು, ನಿಮಗೆ ಡೌಟ್ ಆಗ್ತಿರ್ಬೋದು ಮನಸ್ಸಲ್ಲಿ ಸತ್ಯನಾ ಅಂತ. ಹಾಗಿದ್ದಾಗ ನೀವು ಒಂದ್ಸಲ ಟ್ರೈ ಮಾಡಿ, ನಿಮಗೆ ರಿಸಲ್ಟ್ ಗೊತ್ತಾಗತ್ತೆ. ಹಾಗೆ ಈ ವಿಡಿಯೋನ ನೋಡ್ಬಿಟ್ಟು ಸುಮ್ಮನೆ ಆಗೋದಲ್ಲ, ದಯವಿಟ್ಟು ಕೆಲವರು ತುಂಬ ಈ ರೀತಿಯ ಕಷ್ಟ ಅನುಭವಿಸ್ತಿರ್ತಾರೆ, ಒಣ ಕೆಮ್ಮಿನಿಂದ ತುಂಬ ಕಷ್ಟಪಡ್ತಿರ್ತಾರೆ, ಏನು ಮಾಡೋದು ಅಂತ ಗೊತ್ತಾಗ್ತಿರೋದಿಲ್ಲ. ಅಂಥವ್ರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಸ್ನೇಹಿತರೆ, ಅಟ್ಲೀಸ್ಟ್ ಅವರಿಗಾದರೂ ಹೆಲ್ಪ್ ಆಗುತ್ತೆ ಅಲ್ವಾ? ಪ್ಲೀಸ್ ಅದಕ್ಕೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನನ್ನ ಚಾನಲಲ್ಲಿ ಸಾಕಷ್ಟು ವಿಡಿಯೋಸ್ಗಳಿದೆ, ಫ್ರೀ ಇದ್ದಾಗ ನೋಡಿ. ಇದನ್ನು ನೀವು ಕೇವಲ ಕಾಲು ಚಮಚದಷ್ಟು ದಿನಕ್ಕೆ ಒಂದು ಸಲ ಅಥವಾ ಎರಡು ಸಲ ಕೊಟ್ಟರೆ ಸಾಕು. ಇದನ್ನು ಕುಡಿದ್ಮೇಲೆ ಒಂದು ಗಂಟೆಗಳ ಕಾಲ ನೀರನ್ನು ಕೊಡಬೇಡಿ, ನೀರನ್ನು ಕುಡಿಬಾರ್ದು. ಒಂದು ಗಂಟೆವರೆಗೂ ಅಂದರೆ ಒಂದು ಗಂಟೆಗಳ ಕಾಲ ನೀವು ನೀರನ್ನು ಕುಡಿಬಾರ್ದು. ಈ ರೀತಿ ಮಾಡಿ. ನೀರು ಕುಡಿದ್ರೆ ಯಾವುದೇ ಪ್ರಯೋಜನ ಸಿಗೋದಿಲ್ಲ ಸ್ನೇಹಿತರೆ. ತುಂಬ ಒಳ್ಳೆ ರೆಮಿಡಿ, ಟ್ರೈ ಮಾಡಿ. ರಿಸಲ್ಟ್ ಬಂದಮೇಲೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ವೀಡಿಯೋಸ್ಗಳಿದೆ, ಫ್ರೀ ಇದ್ದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ love you, take care, bye bye.